Hi friends, welcome to my channel. Aase ಸೀರಿಯಲ್ನ ಇವತ್ತಿನ ಸಂಚಿಕೆಯನ್ನು ನಾವೀಗ ನೋಡೋಣ. ಮೀನಾ ಸೂರ್ಯ ಕುಡಿಯೋ ಹಾಲಲ್ಲಿ ನಿದ್ದೆ ಮಾತ್ರೆ ಹಾಕಿಬಿಟ್ಟು ಅವ್ರು ನಿದ್ರೆ ಹೋಗೋದನ್ನೇ ಕಾಯ್ತಾ ಇರೋ ರೋಹಿಣಿ ಅಲ್ಲಿ ನಿಂತ್ಕೊಂಡಿರ್ತಾಳೆ. ಅಷ್ಟೊತ್ತಿಗೆ ಅವ್ರ ಅತ್ತೆ ಬರ್ತಾಳೆ. ಯಾಕಮ್ಮ ಇಲ್ಲಿ ನಿಂತಿದ್ಯಾ ಅಂತ ಕೇಳಿದಾಗ, ಟೀ ಮಾಡ್ಕೋಬೇಕು ಅನ್ನಿಸ್ತಿದೆ, ಟೀ ಪುಡಿ ಗೊತ್ತಿಲ್ಲ ಎಲ್ಲಿದೆ ಅಂತ, ಅದಕ್ಕೆ ಅವಳನ್ನು ಕೇಳೋಣ ಅಂತ ಬಂದೆ ಅಂತ ಹೇಳ್ತಾರೆ. ಆಗ ಅವ್ರ ಅತ್ತೆ, ನಾನು ಮಾಡಿಸ್ಕೊಡೋಣ ಅಂದರೆ ನನಗೂ ಮನಸ್ಸು ಸರಿ ಇಲ್ಲ, ಅವರಿಬ್ಬರು ಯಾಕೋ ನನ್ನನ್ನು ನೋಡಿ ನಗ್ತಾ ಇದ್ರು, ಯಾಕೆ ಅಂತ ಗೊತ್ತಿಲ್ಲ, ಅದೇ ನನಗೆ ಯೋಚನೆ ಆಗಿಬಿಟ್ಟಿದೆ ಅಂತ ಹೇಳ್ತಾರೆ. ಏನೂ ಪರವಾಗಿಲ್ಲ ಅತ್ತೆ, ನೀವು ಹೋಗಿ ಮಾಡ್ಕೊಳ್ಳಿ, ನಾನು ಮಾಡ್ಕೋತೀನಿ ಅಂತ ಅವ್ರನ್ನ ರೋಹಿಣಿ ಕಳಿಸ್ತಾಳೆ. ಹಾಗೆಯೇ ಮುಂದೆ ಹೋಗೋದಕ್ಕೆ ಯೋಚನೆ ಮಾಡ್ತಾ ಅಲ್ಲಿ ನಿಂತಿದ್ದಾಗ ಹಿಂದೆಯಿಂದ ಮತ್ತೆ ಯಾರೋ ಕೈ ಇಟ್ಟಾಗ ರೋಹಿಣಿ ಶಾಕ್ ಆಗ್ತಾಳೆ. ಶಾಕ್ ಆಗಿ ಅತ್ತೆ ಅಂತ ಹೇಳ್ತಾರೆ. ಆಗ ಮನೋಜ್, ಅತ್ತೆ ಅಲ್ಲ, ಅತ್ತೆ ಮಗ ನಾನು ಮನೋಜ ಅಂತ ಹೇಳ್ತಾರೆ. ನೀನೇನು ಮಾಡ್ತಿದೀಯಾ ಇಲ್ಲಿ ಅಂತ ಕೇಳ್ತಾರೆ. ಅದು ನನಗೆ ಬಿಸಿನೀರು ಕುಡಿಬೇಕು ಅನ್ನಿಸ್ತು, ಅದಕ್ಕೆ ಬಂದೆ ಅಂತ ಹೇಳ್ತಾರೆ. ನೀವೇನು ಮಾಡ್ತಿದ್ದೀರಾ ಅಂತ ಕೇಳ್ತಾಳೆ ರೋಹಿಣಿ. ಆಗ ಮನೋಜ್, ನನಗೆ ಬಿಸಿ ಮಾಡ್ಕೋಬೇಕು ಅನ್ನಿಸ್ತು, ಅದಕ್ಕೆ ಬಂದೆ ಅಂತ ಹೇಳ್ತಾರೆ. ನಿನ್ನನ್ನು ಹುಡುಕಿದರೆ ನೀನು ಇರಲಿಲ್ಲ ಅಂತ ಹೇಳಿಬಿಟ್ಟು ಈಗ ಬಿಸಿ ಮಾಡ್ಕೋತೀನಿ ಅಂತ ಹೇಳಿಬಿಟ್ಟು ಅವಳನ್ನು ಎತ್ಕೊಂಡ್ಬಿಡ್ತಾನೆ. ಎತ್ಕೊಂಡು, ಬಿಡಿ ಮನೋಜ್ ಬಿಡಿ, ನಾನು ಹೋಗಬೇಕು ಅಂತ ಹೇಳಿದಾಗ, ಬಾ ರೋಹಿಣಿ, ಎಲ್ಲಿಗೂ ಹೋಗಲ್ಲ ನೀನು ಅಂತ ಹೇಳಿಬಿಟ್ಟು ಅವಳನ್ನು ಎತ್ಕೊಂಡು ರೂಮಿಗೆ ಹೋಗ್ಬಿಡ್ತಾನೆ. ಬೆಳಗಾದ್ಮೇಲೆ ಮನೋಜ ಶೋರೂಮ್ಗೆ ಹೋಗಿರ್ತಾನೆ. ಶೋರೂಮಲ್ಲಿ ಭೀಮ ಬರ್ತಾನೆ. ಭೀಮ ಬಂದಾಗ, ನೀನು ಯಾಕೋ ಬಂದೆ, ನಿನ್ನನ್ನು ಕಳಿಸಿದೆ ತಾನೇ ಅಂತ ಹೇಳ್ತಾನೆ. ಆಗ ಅವನ ಹಿಂದೆ 4 ಜನ ಹುಡುಗರು ಬರ್ತಾರೆ. ಅವನನ್ನು ಹೊಡೆದು ಗಾಯ ಮಾಡಿದ್ದಲ್ಲದೆ ಈಗ ಅವನಿಗೆ ಪರಿಹಾರ ಕಟ್ಕೊಡು ಅಂತ ಹೇಳ್ತಾರೆ. ಪರಿಹಾರನ, ಇವನನ್ನು ಬಾಡಿ ಗಾರ್ಡ್ ಅಂದ್ಕೊಂಡಿದ್ದೆ, ನೋಡಿದರೆ ಇವನು ಬಾಡಿ ಬಿಲ್ಡರ್, ಅಮ್ಮ ಸೂರ್ಯ ಇವನನ್ನು ಚಚ್ಚಾಕ್ಬಿಟ್ಟ, ನನಗೆ ಲಾಸ್ ಆಯಿತು ಅಂತ ಹೇಳ್ತಾನೆ. ಅವನು ಕುಂಫು ಕರಾಟೆ ಎಲ್ಲ ಗೊತ್ತು ಅವನಿಗೆ ಅಂತ ಹೇಳ್ತಾರೆ. ಎಂಥದ್ದು ಗೊತ್ತಿಲ್ಲ, ಅವನು ಬರೀ ಮೂಳೆ ಬೇಳೆ ತಿನ್ಕೊಂಡಿದ್ದಾನೆ ಅಷ್ಟೇ, ಆ ಮೂಳೆ ತಿನ್ಕೊಂಡಿರೋನಿಗೆ ಬೇಳೆ ತಿನ್ಕೊಂಡವನು ಹೊಡೆದ ಅಷ್ಟೇ ಅಂತ ಹೇಳ್ತಾರೆ. ಅದೆಲ್ಲ ಗೊತ್ತಿಲ್ಲ, ಇದಕ್ಕೆ ಪರಿಹಾರ ಕಟ್ಕೊಡ್ಬೇಕು ಅಂತ ಹೇಳಿದಾಗ, ನಾನು ಯಾವ ಪರಿಹಾರನೂ ಕಟ್ಕೊಡಲ್ಲ ಅಂತ ಮನೋಜ ಹೇಳ್ತಾನೆ. ನೀನು ಕಟ್ಕೊಟ್ಟಿಲ್ಲ ಅಂದರೆ ನಮ್ಗೆ ಹೇಗೆ ಕಟ್ಕೋಬೇಕು ಅಂತ ಗೊತ್ತು ಅಂತ ಹೇಳಿ ಅವನ ಅಂಗಡೀಲಿರೋ ಸಾಮಾನೆಲ್ಲ ಹೊತ್ಕೊಂಡು ಹೋಗ್ತಾರೆ. ಅಯ್ಯಯ್ಯೋ ಹೋಯ್ತಲ್ಲಪ್ಪ, ಎಲ್ಲ ಲಾಸ್ ಆಗಿಬಿಡ್ತು ಅಂತ ಹೇಳಿ ಇದಕ್ಕೆಲ್ಲ ಆ ಸೂರ್ಯನೇ ಕಾರಣ ಅಂತ ಹೇಳಿ ಬೈಕೊತಾ ಇರ್ತಾನೆ. ಇಲ್ಲಿ ಕನಕ ಅಮ್ಮ ಕನಕ ಇಬ್ಬರು ರೆಡಿ ಆಗ್ತಾ ಇರ್ತಾರೆ. ಕನಕ, ಅಮ್ಮ ನಾನು ಹೋಗ್ತೀನಿ, ರೆಡಿ ಆಯಿತು, ರೆಡಿಯಾಗಿದೆ, ಲೇಟ್ ಆಯಿತು ಅಂತ ಹೇಳ್ತಾರೆ. ಸರಿ ಅಮ್ಮ ಕನಕ ಹುಷಾರು ಅಂತ ಹೇಳಿಬಿಟ್ಟು ಊಟದ ಡಬ್ಬಿ ಕೊಟ್ಟು, ಇವತ್ತು ನಿನ್ನ ಸಂಬಳ ಬರುತ್ತಲ್ಲ ಅಂತ ಕೇಳ್ತಾರೆ. ಹೌದಮ್ಮ, ಯಾಕೆ ಅಂತ ಕೇಳ್ತಾನೆ. ದೇವರಿಗೆ 501 ರೂಪಾಯಿ ಇಟ್ಬಿಡು ಅಂತ ಹೇಳ್ತಾರೆ. ಬರೋದೇ ಅರ್ಧ ಸಂಬಳ, ಅದರಲ್ಲಿ ದೇವರಿಗೆ ತಾನೇ ಪರವಾಗಿಲ್ಲ ಬಿಡು ಅಂತ ಹೇಳಿ ಕನಕ ಸಮಾಧಾನ ಮಾಡ್ಕೋತಾಳೆ. ಅವಳು ಅಲ್ಲಿಂದ ಹೋದ್ಮೇಲೆ ಮನೆ ಹತ್ರ ಯಾರೋ ಬರ್ತಾರೆ. ಅಮ್ಮ ಅಂತ ಕರೀತಾರೆ. ಯಾರು ಅಂತ ಕೇಳ್ತಾರೆ. ಈಗ ಹೋದ್ಲಲ್ಲ ಅವ್ರು ನಿಮ್ಮ ಮಗಳ ಅಂತ ಕೇಳ್ತಾರೆ. ಹ್ಞೂನಮ್ಮ ಕನಕ ಅಂತ ಅಂತ ಹೇಳ್ತಾರೆ. ನಾನು ತುಂಬ ದಿನದಿಂದ ನೋಡ್ತಾ ಇದ್ದೆ, ಪಾಪ ಹುಡುಗಿ ಚೆನ್ನಾಗಿ ಓದ್ಕೊಂಡು ನಿಮ್ಗೆ ಹೂ ಕಟ್ಟೋದ್ರಲ್ಲೂ ಸಹಾಯ ಮಾಡಿಕೊಂಡು ಇರ್ತಿದ್ಲು, ಈಗ ಕೆಲ್ಸಕ್ಕೆ ಬೇರೆ ಹೋಗ್ತಿದ್ದಾಳೆ ಅಂತ ಹೇಳ್ತಾರೆ. ಹೌದಮ್ಮ, ಕಷ್ಟಪಟ್ಟು ಓದಿ ಒಂದು ಕೆಲಸ ಹುಡ್ಕೊಂಡಿದ್ದಾಳೆ, ಈ ಮನೆಗೆ ಅವಳೇ ಆಧಾರ ಅಂತ ಹೇಳ್ತಾರೆ. ಸರಿ ಅಮ್ಮ, ನಾನು ಬರ್ತೀನಿ ಅಂತ ಹೇಳ್ತಾರೆ. ನೀವು ಯಾಕೆ ಬಂದಿದ್ದು ಅಂತ ಕೇಳ್ತಾರೆ. ನಾನು ಕನಕನ ತುಂಬ ದಿನದಿಂದ ನೋಡ್ತಾ ಇದ್ದೆ, ನನ್ನ ಮಗನಿಗೆ ಹೆಣ್ಣು ಹುಡುಕ್ತಾ ಇದ್ದೆ, ಅರ್ಜೆಂಟ್ ಏನೂ ಇಲ್ಲ, ಕನಕ ಥರ ಹುಡುಗಿನೇ ಬೇಕು ಅಂತ ಹುಡುಕ್ತಾ ಇದ್ದೀನಿ, ನಿಮಗೇನಾದರೂ ಇಷ್ಟ ಆಯಿತು ಅಂದರೆ ಯೋಚನೆ ಮಾಡಿ ಈ ನಂಬರ್ಗೆ ಕಾಲ್ ಮಾಡಿ ಅಂತ ಹೇಳಿಬಿಟ್ಟು ವಿಸಿಟಿಂಗ್ ಕಾರ್ಡ್ ಕೊಟ್ಬಿಟ್ಟು ಹೋಗ್ತಾರೆ. ಆಗ ಖುಷಿಯಿಂದ ಕನಕ ಅಮ್ಮ ಮೀನಾಗೆ ಫೋನ್ ಮಾಡ್ತಾರೆ. ಫೋನ್ ಮಾಡಿಬಿಟ್ಟು ಅಮ್ಮ ಚೆನ್ನಾಗಿದೆಯಾ ಅಂತ ಕೇಳ್ತಾರೆ. ಹ್ಞೂನಮ್ಮ ಚೆನ್ನಾಗಿದ್ದೀನಿ, ಯಾರೋ ಒಬ್ಬರು ಕನಕನ ಕೇಳಿಕೊಂಡು ಬಂದಿದ್ರಮ್ಮ, ಅದಕ್ಕೆ ನಾ ಈ ಮನೆಗೆಲ್ಲ ಜವಾಬ್ದಾರಿ ನಿಮ್ಮದೇ ಅಲ್ವಾ, ಅದಕ್ಕೆ ನಿಮಗೆ ಫೋನ್ ಮಾಡಿದೆ ಅಂತ ಹೇಳ್ತಾರೆ. ಹೌದಾ ಅಮ್ಮ, ಅವರು ಬರಲಿ, ಅವ್ರು ಬಂದಾಗ ಮಾತಾಡ್ತೀನಿ ಅಂತ ಹೇಳಿ ಫೋನ್ ಇಡ್ತಾಳೆ. ಇಲ್ಲಿ ಸೂರ್ಯ ಗ್ಯಾರೇಜಿಗೆ ಬರ್ತಾನೆ. ಬಂದಾಗ ಯಾಕ್ರೋ ಎಲ್ಲರೂ ಕೋತ್ಲ ಹೊಡಿತಾ ಇದ್ದೀರಾ ಅಂತ ಕೇಳ್ತಾರೆ. ಯಾವುದೂ ಟ್ರಿಪ್ ಬಂದಿಲ್ವಲ್ಲ ಅದಕ್ಕೆ ನಿಂತಿದ್ದೀವಿ ಅಂತ ಹೇಳ್ತಾರೆ. ಅದು ನಿಜ ಬಿಡು, ಟ್ರಿಪ್ ಬಂದರೆ ತಾನೇ ಹೋಗೋಕ್ಕಾಗೋದು ಅಂತ ಸೂರ್ಯ ಸಮಾಧಾನ ಮಾಡ್ತಾನೆ. ಆಗ ಅಲ್ಲಿ ಮೀನಾ ಬರ್ತಾಳೆ. ಅತ್ತಿಗೆ ಬಂದ್ಲು ಅಂತ ಹೇಳಿದಾಗ, ಇಲ್ಲೂ ಬಂದ್ಲ ಇವಳು, ಏನಮ್ಮ ಇಲ್ಲೂ ಕಾಟ ಕೊಡ್ತೀಯ ನನಗೆ, ನನ್ನ ಬಿಡೋದೇ ಇಲ್ವಲ್ಲ ಅಂತ ಹೇಳ್ತಾಳೆ. ಹೇಳಿದಾಗ ಮೀನಾ ಗುರಾಯಿಸ್ತಾಳೆ. ನನ್ನ ಫ್ರೆಂಡ್ಸ್ ಇದ್ದಾರಮ್ಮ, ನೀನು ಗುರಾಯಿಸಿದರೆ ನಾನು ಹೆದರ್ಕೊಳ್ಳಲ್ಲ ಅಂತ ಹೇಳ್ತಾರೆ. ಆದರೆ ಹಿಂದೆ ನೋಡಿ ಅಂದಾಗ ಫ್ರೆಂಡ್ಸ್ ಯಾರೂ ಇರೋದೇ ಇಲ್ಲ. ಸರಿ ಆಯ್ತು ಗುರಾಯಿಸ್ಬೇಡ, ಏನು ಹೇಳಿ ಅಂತ ಹೇಳ್ತಾರೆ. ಕೇಳಯ್ಯೋ ಫಸ್ಟ್ ಇಲ್ಲಿ ನಂಗೆ ಮಾತಾಡಿದಾಗ ಅವಕಾಶ ಕೊಡು ಅಂತ ಮೀನಾ ಹೇಳ್ತಾಳೆ. ಸರಿ ಆಯ್ತು ಹೇಳು ಅಂತ ಹೇಳ್ತಾರೆ. ಅಮ್ಮ ಫೋನ್ ಮಾಡಿದರು, ಕನಕಗೆ ಯಾವುದೋ ಸಂಬಂಧ ಬಂದಿದೆಯಂತೆ, ಬಂದು ಮಾತಾಡೋದಕ್ಕೆ ಹೇಳ್ತಾ ಇದ್ದಾರೆ ಅಂತ ಹೇಳ್ತಾರೆ. ಕನಕಗ ಮಾತಾಡೋಣ ಅಂತ ಹೇಳ್ತಾರೆ. ಬಂದು ಮಾತಾಡಿ ಒಳ್ಳೆಯ ಸಂಬಂಧ ಆಗಿದ್ದರೆ ಕನಕ ಮದುವೆ ಮಾಡಿಬಿಡೋಣ ಅಂತ ಸೂರ್ಯ ಹೇಳ್ತಾರೆ. ಸರಿ ರೀ ಆಯಿತು, ಹಾಗಾದರೆ ಅಮ್ಮಗೆ ಫೋನ್ ಮಾಡಿ ಹೇಳ್ತೀನಿ, ಅವ್ರಿಗೆ ಬರೋದಕ್ಕೆ, ಬಂದು ನೋಡಿದ ಆಮೇಲೆ ನಿರ್ಧಾರ ಮಾಡೋಣ ಅಂತ ಹೇಳ್ತಾರೆ. ಸರಿ ಅಂತ ಹೇಳಿಬಿಟ್ಟು ಮೀನಾ ಅಲ್ಲಿಂದ ಹೊರಡ್ತಾಳೆ. ಇಲ್ಲಿ ಮನೆಯಲ್ಲಿ ಸೂರ್ಯ 1ನೇ ತಿಂಗಳು ಇವತ್ತು ಟಿಂಟಣಕ ಟಿನ್ ಬರಲೇಬೇಕು, ಸಕ್ಕರೆ ರೆಡಿಯಾಗಿರು ಅಂತ ಹೇಳ್ತಾರೆ. ನಾನು ಯಾಕೆ ಅಂತ ಕೇಳ್ತಾರೆ. ಲಕ್ನೋರ್ ಲಚ್ಚಮ್ಮ ಹೇಳೋಗಿಲ್ವೇ, ನೀನೇ 50,000 ರೂಪಾಯಿ ಕಲೆಕ್ಟ್ ಮಾಡ್ಕೊಂಡು ನಾನು ಕೊಡಬೇಕಂತ ಅಂತ ಹೇಳ್ತಾರೆ. ನಾನೇ ಆಟಕ್ಕಿಲ್ಲ ಅಂತ ಹೇಳ್ತಾರೆ. ಸರಿ ಆಯಿತು, ಲಚ್ಚಿಗೆ ಫೋನ್ ಮಾಡ್ತೀನಿ, ನೀನೇ ಹೇಳಿಬಿಡು ಅಂತ ಹೇಳ್ತಾರೆ. ಇರೋ ಅವ್ರು ಬರಲಿ ನೋಡೋಣ ಅಂತ ಹೇಳಿ ಶಾಂತಿ ಬೈತಾಳೆ. ಅಷ್ಟೊತ್ತಿಗೆ ಮನೋಜ ಬರ್ತಾನೆ. ಮನೋಜ ಬಂದ ತಕ್ಷಣ, ಏ ಮೀನಾ ಎಲೆ ಅಡಿಕೆ ತಗೊಂಬಾರೆ ಅಂತ ಕೇಳ್ತಾರೆ. ಆಗ ರೋಹಿಣಿ ಯಾಕೋ ಅಂತ ಕೇಳ್ತಾರೆ. ಇವತ್ತು 1ನೇ ತಾರೀಕು ಬಂದುಬಿಡ್ಬೇಕು, ಕಾಸುಗಳು 50,000 ಬರ್ಬೇಕು ನನಗೆ ಅಂತ ಸೂರ್ಯ ಹೇಳ್ತಾನೆ. ಆಗ ನಾನೇ ಶೋರೂಮಲ್ಲಿ ಲಾಸ್ ಆಗಿದೆ ಅಂತ ಕುಂತಿದ್ದೀನಿ, ನಿನ್ಗೆ 50,000 ಎಲ್ಲಿಂದ ಕೊಡೋಣ, ನಿನ್ನಿಂದ ನನಗೆ 50,000 ರೂಪಾಯಿ ಲಾಸ್ ಆಗಿದೆ ಅಂತ ಹೇಳ್ತಾರೆ. ಆಗ ನನ್ನಿಂದ ಏನು ಲಾಸ್ ಆಯ್ತು ನಿನಗೆ ಅಂತ ಕೇಳ್ತಾರೆ. ಅವತ್ತು ಇವನಿಗೆ ಹೊಡೆದಿಯಲ್ಲ ಭೀಮಂಗೆ, ಅವ್ನು ಹೊಡೆದಿರೋದಕ್ಕೆ ಅವ್ನು ಬಂದುಬಿಟ್ಟು ಪರಿಹಾರ ಅಂದ್ಬಿಟ್ಟು ಶೋರೂಮಲ್ಲಿ ಇಲ್ಲಿರೋ ಸಾಮಾನೆಲ್ಲ ಎತ್ಕೊಂಡು ಹೋದರು ಅಂತ ಬೈತಾರೆ. ಅವನನ್ನು ಕರ್ಕೊಂಬಂದಿದ್ದು ನೀನು ತಾನೇ, ನೀನೇ ಕಟ್ಟಬೇಕು ಪರಿಹಾರನ, ಸೂರ್ಯನಿಂದ ಹೇಗೆ ಲಾಸ್ ಆಯಿತು ಅಂತ ರಂಗನಾಥ್ ಬೈತಾನೆ.
ಏ ಇವ್ನು ಯಾಕೆ ಲೆಟ್ರ್ ಬರಿಬೇಕಿತ್ತು, ಇವ್ನು ಲೆಟ್ರ್ ಬರೆದಿದ್ದಾಗ ತಾನೇ ನಾನು ಅವನನ್ನು ಕರ್ಕೊಂಬಂದಿದ್ದು ಅಂತ ಹೇಳ್ತಾರೆ. ಆಗ ಕೋಪ ಮಾಡಿಕೊಂಡು ಸೂರ್ಯ ಅವನಿಗೆ ಹೊಡೆಯೋಕೆ ಹೋಗ್ತಾನೆ. ಆಗ ರಂಗನಾಥ್ ಅವನನ್ನು ತಡೆದು, ಏನೇ ಹೇಳೋದಿದ್ರು ಬಾಯಲ್ಲಿ ಹೇಳಪ್ಪ, ಯಾಕೆ ಅವನ ಮೇಲೆ ಹೊಡೆಯೋಕೆ ಹೋಗ್ತೀಯಾ ಅಂತ ಹೇಳಿ ಜೋರು ಮಾಡ್ತಾರೆ. ಸರಿ ಆಯ್ತು, ನಂಗೆ ಅದೆಲ್ಲ ಗೊತ್ತಿಲ್ಲ, ನಂಗೀಗ 50,000 ಬಂದುಬಿಡ್ಬೇಕಂತ ಗಲಾಟೆ ಮಾಡ್ತಾನೆ ಸೂರ್ಯ. ಆಗ ರೋಹಿಣಿ, ಶೋರೂಮಲ್ಲಿ ಯಾವುದೇ ವ್ಯಾಪಾರ ಇಲ್ಲ, ಬಿಸ್ನೆಸ್ ತುಂಬ ಡಲ್ ಆಗಿದೆ, ಇನ್ನೊಂದು ಒಂದು ತಿಂಗಳು ಟೈಮ್ ಕೊಡಿ, ಮುಂದಿನ ತಿಂಗಳು ಕೊಟ್ಬಿಡ್ತೀವಿ ಅಂತ ಹೇಳ್ತಾರೆ. ಅದೆಲ್ಲ ಗೊತ್ತಿಲ್ಲ, ಮುಂದಿನ ತಿಂಗಳು 1 ಲಕ್ಷ ಬಂದುಬಿಡ್ಬೇಕು ನನಗೆ ಅಂತ ಹೇಳ್ತಾರೆ. 1 ಲಕ್ಷನ ತುಂಬ ಕಷ್ಟ ಆಗುತ್ತೆ ಅಂತ ಹೇಳ್ತಾರೆ. ಆಗ ರಂಗನಾಥ್, ಹ್ಞೂ ಕಣಪ್ಪ, 1 ಲಕ್ಷ ತುಂಬ ಕಷ್ಟ ಆಗುತ್ತೆ, ಒಂದೇ ಸಲ ಕೊಡು ಅಂದರೆ ಸ್ವಲ್ಪ ಕಡಿಮೆ ಮಾಡಿಕೊಂಡು ನಿಧಾನಕ್ಕೆ ಇಸ್ಕೊ ಅಂತ ಹೇಳ್ತಾರೆ. ಸರಿ ಆಯಿತು, ಅದೆಲ್ಲ ಆಗೋದಿಲ್ಲ, ನಮ್ಗೆ ದುಡ್ಡು ಬಂದುಬಿಡ್ಬೇಕು ಅಂತ ಸೂರ್ಯ ಹೇಳಿದಾಗ ರೋಹಿಣಿ ಅದರಲ್ಲಿ ನಮಗೂ ಪಾಲಿದೆ ಅಂತ ಹೇಳ್ತಾರೆ. ಏನು ಪಾಲು, ಹೊಡ್ಕೊಂಡೋಗಿಲ್ವ 27 ಲಕ್ಷನ, ಇವ್ರ ಮೇಲೆ ನಂಬೋಕ್ಕಾಗಲ್ಲಪ್ಪ ಅಂತ ಹೇಳ್ತಾರೆ. ಬಡ್ಡಿ ಕೊಟ್ಟವರು ಕೂಡ ಈ ಥರ ವಸೂಲಿ ಮಾಡಲ್ಲ, ನೀನೇನು ಈ ಥರ ಮಾಡ್ತೀಯಾ ಅಂತ ಹೇಳ್ತಾರೆ. ನಿಮ್ಮನ್ನು ನಂಬಿ 1 ರೂಪಾಯಿ ಬಿಡೋದಕ್ಕೂ ಇಷ್ಟ ಇಲ್ಲ, ಹೊಡ್ಕೊಂಡು ಹೋದ್ರಲ್ಲ 27 ಲಕ್ಷ, ಅದರಲ್ಲಿ 1 ರೂಪಾಯಿನೂ ವಾಪಸ್ ಕೊಟ್ಟಿಲ್ಲ. ನೀವು ಕೊಡೋ ಕಾಟಕ್ಕೆ ನಾನು ಯಾವಾಗ ಮನೆ ಬಿಟ್ಟು ಹೋಗ್ತೀನೋ ಗೊತ್ತಿಲ್ಲ, ನಾನು ಮನೆ ಬಿಟ್ಟು ಹೋದರೆ ನಮ್ಮ ಅಪ್ಪನ ಯಾರು ನೋಡ್ಕೊಳ್ಳೋರು, ನೀವು ಒಂದು ತುತ್ತು ಹಾಕೋದಕ್ಕೂ ಯೋಚನೆ ಮಾಡೋ ಜನ, ನಮ್ಮ ಅಪ್ಪನಿಗೆ ಆಸರೆ ಆಗಬೇಕು ಅಂದ್ರೆ ಆ 27 ಲಕ್ಷ ಬಂದುಬಿಡಬೇಕು ಅಂತ ಹೇಳಿ ಹಠ ಮಾಡ್ತಾನೆ. ಸರಿ ಆಯಿತು, ಮುಂದಿನ ತಿಂಗಳು ಕೊಡ್ತಾರೆ ಹೋಗು ನೀನು ಅಂತ ಹೇಳಿ ಹೋಗ್ತಾರೆ. ಆಗ ಸೂರ್ಯ ಅಲ್ಲಿಂದ ಹೊರಟೋಗ್ತಾನೆ. ಈ ಬಡ್ಡಿ ಕೊಡೋರು ನಾನು ಬೇರೆ ಎಲ್ಲಾದರೂ ಸಾಲ ಮಾಡಿದಿದ್ರು ಇಷ್ಟು ಹಿಂಸೆ ಆಗ್ತಾಯಿರಲಿಲ್ಲ, ಇವನು ಇಷ್ಟು ಹಿಂಸೆ ಕೊಡ್ತಿದ್ದಾನೆ ನನಗೆ, ತುಂಬ ತಲೆ ನೋಯ್ತಾ ಇದೆ, ಬಾ ರೋಹಿಣಿ ತಲೆ ಒತ್ತು ಅಂತ ರೋಹಿಣಿನ ಕರ್ಕೊಂಡು ಹೋಗ್ತಾನೆ. ಆಗ ಶಾಂತಿ, ಮನೆ ಬಿಟ್ಟು ಹೋಗು ಅಂದರೆ ಮನೇಲಿರೋರು ಪ್ರಾಣ ಎಲ್ಲ ಹಿಂಡ್ತಾ ಇದ್ದಾನೆ ಅಂತ ಹೇಳಿಬಿಟ್ಟು ಶಾಂತಿ ಬೈಕೋತಾಳೆ. ನೀನು ಮನೆ ಬಿಟ್ಟು ಹೋಗು, ಅವನಿಗೆ ಯಾಕೆ ಮನೆ ಬಿಟ್ಟು ಹೋಗು ಅಂತ ಹೇಳ್ತೀಯ ಅಂತ ಹೇಳಿಬಿಟ್ಟು ಶಾಂತಿಗೆ ರಂಗನಾಥ್ ಬೈತಾನೆ. ಯಾವಾಗ ನೋಡಿದ್ರು ನನಗೆ ಬೈತಾ ಇರ್ತಾರೆ ಇವರು ಅಂತ ಹೇಳಿ ಶಾಂತಿ ಬೈಕೋತಾ ಸುಮ್ಮನಾಗ್ತಾಳೆ. ಇಲ್ಲಿ ಕನಕ, ನನ್ನ ಮದುವೆ ಮಾಡೋದಕ್ಕೆ ನಿಮ್ಗೆ ಯಾರು ಹೇಳಿದ್ದು, ನಾನು ಮದುವೆ ಆಗ್ತೀನಿ ಅಂತ ಯಾರು ಹೇಳಿದ್ದು, ನಂಗೆ ಹುಡ್ಗನ ಹುಡ್ಕಕ್ಕೆ ಯಾರು ಹೇಳಿದ್ರು, ನಾನು ಮದುವೆ ಆಗೋದಿಲ್ಲ ಅಂತ ಹೇಳಿ ಹಠ ಮಾಡ್ತಾಳೆ. ಈಗ ಬಂದು ನೋಡ್ಕೋತಾರೆ ಅಷ್ಟೇ, ನೀನು ಇನ್ನೇನು ಹಾಗೆ 3 ಕತ್ತೆ ವಯಸ್ಸಾಗಿದೆ, ನೀನು ಮದುವೆ ಮಾಡದೆ ಹಾಗೆ ಬಿಡ್ತಾರಾ ಅಂತ ಮೀನಾ ಬೈತಾಳೆ. ಆಗಲ್ಲ ಅಕ್ಕ, ಈಗ ತಾನೇ ಒಂದು ತಿಂಗಳ ಸಂಬಳ ಕೂಡ ಬಂದಿಲ್ಲ, ಆಗಲೇ ಮದುವೆ ಅಂದರೆ ಹೇಗೆ ಅಂತ ಕೇಳ್ತಾರೆ. ಆಗ ಕನಕ ಅವರ ಅಮ್ಮ ಹೇಳ್ತಾರೆ, ಹೆಣ್ಣು ಸಂಬಳ ನೋಡಬಾರ್ದು, ಸಂಸಾರ ನೋಡಬೇಕು ಅಂತ ಸಹ ಹೇಳ್ತಾರೆ. ಆಗ ಮಂಜ, ಎಲ್ಲರ ಒಪಿನಿಯನು ಹೇಳಿದ್ದಾಯಿತು, ಎಲ್ಲದಕ್ಕೂ ಹ್ಞೂ ಹ್ಞೂ ಅಂತ ಇದ್ದೀರಾ, ನಿಮ್ಮದು ಒಪಿನಿಯನ್ ಹೇಳಿಬಿಡಿ ಭಾವ ಅಂತ ಹೇಳ್ತಾನೆ. ನಾನು ಹೇಳಿದ್ದು ನೀವು ಕೇಳ್ತೀರಾ ಅಂದರೆ ನಾನು ಹೇಳ್ತೀನಿ ಅಂತ ಹೇಳ್ತಾರೆ. ನಿಮ್ಮ ಮಾತೇ ಫೈನಲ್, ಇಲ್ಲಿ ನಿಮ್ಮ ಮಾತೇ ನಡೆಯೋದು ಒಲಿ ಅಂದರೆ ಹೇಳಿ ಅಂತ ಹೇಳಿದಾಗ, ಕನಕದು ಮದುವೆ ಆದಮೇಲೆ ಮಂಜ ಮನೆ ಜವಾಬ್ದಾರಿ ತಗೋತಾನೆ ಅಂತ ಹೇಳೋವರೆಗೂ ಈ ಮನೆ ಜವಾಬ್ದಾರಿ ತಗೊಳ್ಳೋದು ನನ್ನ ಜವಾಬ್ದಾರಿ.
ಈ ಗಂಡಿನ ಕಡೆಯವರು ಬಂದು ನೋಡಿಕೊಂಡು ಹೋಗಲಿ, ಆಮೇಲೆ ನಾವು ನೋಡಿ ಎಲ್ಲರೂ ಒಪ್ಪಿಗೆ ಆಯಿತು ಅಂದರೆ ಆಮೇಲೆ ಮದುವೆ ಮಾತುಕತೆ. ಈಗ ಹುಡುಗಿ ನೋಡೋ ಶಾಸ್ತ್ರ ಅಷ್ಟೇ ತಾನೇ, ಆಗಲಿ ಬಿಡಮ್ಮ ಅಂತ ಹೇಳಿಬಿಟ್ಟು ಹೇಳ್ತಾರೆ. ನೀನು ಹೋಗಿಬಿಟ್ಟು ಈಗ ಕನಕನ ರೆಡಿ ಮಾಡು ಅಂತ ಹೇಳಿ ಮೀನಾ ಮತ್ತು ಕನಕನ ಕಳಿಸ್ಕೊಡ್ತಾರೆ. ಆಗ ಕನಕ ಅಮ್ಮ ತುಂಬ thanks ಅಳಿಯಂದರೆ ಅಂತ ಹೇಳ್ತಾರೆ. Thanks ಎಲ್ಲ ಏನು ಬೇಡ ಅತ್ತೆ, ಸ್ಟ್ರಾಂಗಾಗಿ ಇನ್ನೊಂದು ಕಪ್ ಕಾಫಿ ಕೊಡಿ ಅಂತ ಹೇಳಿ ಕಾಫಿ ಮಾಡ್ಕೊಂಬರೋದಕ್ಕೆ ಕಳಿಸ್ತಾರೆ. ಮಂಜಂಗೆ ಹೇಳ್ತಾರೆ, ಏನೋ ಮಲ್ಲಿಗೆ, ಏನು ಕನಕ ಮದುವೆ ಆಗ್ತಿದ್ದಾಳೆ, ಇನ್ಮೇಲೆ ಹಾಯಾಗಿರ್ಬೋದು ಅಂತ ಅನ್ಕೋತಾ ಇದೀಯಾ? ಹಾಗೆಲ್ಲ ಇರಲ್ಲಪ್ಪ, ಕಸ ಗುಡಿಸೋದ್ರಿಂದ ಹಿಡಿದು ಮಾಡಿ ಮೇಲೆ ಬಟ್ಟೆ ಒಣಗಾಕೋವರೆಗೂ ನಿಂದೇ ಕೆಲಸ, ಜವಾಬ್ದಾರಿ ತಗೊಂಡಿಲ್ಲ ಅಂದರೆ ಐತೆ ನಿನಗೆ ಅಂತ ಹೇಳಿ ರೇಗಿಸ್ತಾ ಇರ್ತಾರೆ. ಅಷ್ಟೊತ್ತಿಗೆ ಆ ಗಂಡಿನ ಕಡೆಯವರು ಬರ್ತಾರೆ. ಮೀನಾ ಅವ್ರು ಬಂದರು ಕಣೆ, ಅವರೆಲ್ಲ ಬಂದ್ರೆ ರೆಡಿನಾ ಕನಕ ಅಂತ ಹೇಳಿ ಕೇಳ್ತಾರೆ. ಅವ್ರನ್ನೆಲ್ಲ ಕೂರಿಸಿ ಮಾತಾಡಿಸ್ತಾರೆ. ಇವ್ರು ನನ್ನ ಮಗಳು, ಅಳಿಯ ನನ್ನ ಮಗ ಅಂತ ಹೇಳಿ ಎಲ್ಲರನ್ನೂ ಪರಿಚಯ ಮಾಡಿಕೊಡ್ತಾರೆ ಮೀನಾ ಅವರ ಅಮ್ಮ. ಇವು ಕನಕ ತುಂಬ ಮುದ್ದಾಗಿದೆಯಮ್ಮ, ನಿನ್ನನ್ನು ನಾನು ತುಂಬ ದಿನದಿಂದ ನೋಡ್ತಾ ಇದ್ದೆ, ಕಾಲೇಜ್ ಹೋಗಿ ಹೂ ಕಟ್ಕೊಂಡು ಈಗ ಕೆಲ್ಸಕ್ಕೆ ಬೇರೆ ಹೋಗ್ತಾ ಇದೆಯಾ, ಇಂಥ ಜವಾಬ್ದಾರಿ ಇರೋ ಹುಡುಗಿನೇ ಬೇಕು ಅಂತ ಹೇಳಿ ನಾವು ಹುಡುಕ್ತಾ ಇದ್ವಿ ಅಂತ ಹೇಳ್ತಾರೆ. ನಿಮ್ಮ ಮಗ ಬಂದಿಲ್ವಾ ಅಂತ ಕೇಳಿದಾಗ, ಇಲ್ಲ ಅವ್ನಿಗೆ ಇಂಪಾರ್ಟೆಂಟ್ ಮೀಟಿಂಗ್ ಇದೆ ಅಂತ ಹೇಳಿ ಬಂದಿಲ್ಲ, ಅದಕ್ಕೆ ನಾವೇ ಬಂದ್ವಿ, ಇನ್ನೊಂದು ಸಲ ಅವನನ್ನು ಕರ್ಕೊಂಬರ್ತೀವಿ ಅಂತ ಹೇಳ್ತಾರೆ. ಇದೇ ನನ್ನ ಮಗನ ಫೋಟೋ ಅಂತ ಹೇಳಿಬಿಟ್ಟು ಫೋಟೋ ಕೊಡ್ತಾರೆ. ಫೋಟೋ ಎಲ್ಲ ತುಂಬ ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು ಎಲ್ಲರೂ ನೋಡಿ ಖುಷಿ ಪಡ್ತಾರೆ. ಹುಡುಗಿನ ರೇಗಿಸೋದಕ್ಕೆ ಇದೊಂದೇ ಕರೆಕ್ಟಾಗಿರೋ ಟೈಮ್ ಅಂತ ಹೇಳಿಬಿಟ್ಟು ಸೂರ್ಯ ಕನಕನ ತುಂಬ ರೇಗಿಸ್ತಾನೆ. ಸರಿ ಆಯಿತು, ನೀವು ಯೋಚನೆ ಮಾಡಿ ನಮಗೆ ನಿರ್ಧಾರ ತಿಳಿಸಿ ಅಂತ ಹೇಳ್ಬಿಟ್ಟು ಅವ್ರು ಹೊರಟೋಗ್ತಾರೆ. ಕನಕ ಯಾಕೋ ಬೇಜಾರಲ್ಲಿ ಇರ್ತಾಳೆ, ಇಷ್ಟು ಬೇಗ ಮದುವೆ ಅಂತ ಹೇಳಿಬಿಟ್ಟು. ಇಲ್ಲಿ ಸೂರ್ಯ ಮೀನಾ ಎಲ್ಲ ಮುಗಿಸಿ ಮನೆಗೆ ಹೊರಡುವಾಗ, ನಿನ್ಗೆ ಯಾವ ಥರ ಗಂಡ ಬೇಕು ಅಂತೇಳಿ ಅಂದ್ಕೊಂಡಿದ್ದೆ ನೀನು ಅಂತ ಹೇಳಿ ಸೂರ್ಯ ಕೇಳ್ತಾನೆ. ಆಗ ನನ್ನ ಗಂಡ ಇಂಜಿನಿಯರಿಂಗ್ ಆಗಿರಬೇಕು, ಚೆನ್ನಾಗಿ ಓದ್ಕೊಂಡಿರಬೇಕು, ಈ ಹೆಂಡ ಗಿಂಡ ಏನೂ ಮುಟ್ಟಬಾರ್ದು ಅಂತೆಲ್ಲ ಅಂದ್ಕೊಂಡಿದ್ದೆ ಅಂತ ಹೇಳ್ತಾರೆ. ನೀವು ಯಾವ ಥರ ಇರಬೇಕಿತ್ತು ಅಂತ ಅಂದ್ಕೊಂಡಿದ್ರಿ ಅಂತ ಕೇಳ್ತಾರೆ. ಅವನು ಕೂಡ ಹೇಳ್ತಾನೆ, ಹೆಂಡತಿ ಅಂದರೆ ಬರೀ ಘೋಷಣೆ ಅಂದ್ಕೊಂಡಿದ್ದೆ, ಇಲ್ಲ ಲಾಲನೆ ಪಾಲನೆ ಮಾಡೋ ಪೋಷಣೆ ಕೂಡ ಇದೆ. ಹೆಂಡತಿ ಬಂದರೆ ಜೀವನ ತುಂಬ ಚೆನ್ನಾಗಿರುತ್ತೆ, ಆದರೆ ಸರಿಯಾದ ಆಯ್ಕೆ ಆಗಿರಬೇಕು, ಅವಳು ಹೊಂದ್ಕೊಂಡು ಹೋಗೋ ಹಾಗೆ ಆಗಿರಬೇಕು ಅಂತ ಮೀನಾಗೆ ಹೇಳ್ತಾ ಇರ್ತಾನೆ. ಮೀನಾ ಅವನ ಮಾತು ಕೇಳಿ ತುಂಬ ಖುಷಿ ಪಡ್ತಾ ಇರ್ತಾಳೆ. ಇವತ್ತಿಗೆ ಇಲ್ಲಿನ ಸಂಚಿಕೆ ಮುಕ್ತಾಯ ಆಗಿದೆ. ಈ ಸಂಚಿಕೆ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.